ಜೂನ್ಗೂ ಕೂಡ ಈಗಾಗಲೇ ಡಿ ಬಿ ಟಿಯನ್ನು ಪುಷ್ ಮಾಡಾಗಿದೆ. Already S C S T ಅವ್ರಿಗೆ ಈಗಾಗಲೇ ಮುಟ್ಟಿದೆ. ಮೇ ಐದನೇ ತಾರೀಕಿಗೆ ಕೊನೆಯದಾಗಿ ಬಂದಿದೆ, ಆಯ್ತಾ?
ಅದೇ ಲಾಸ್ಟ್ ಮಂತ್ ಲಾಸ್ಟ್ ಜೂನಿಂದ ಬಂದಿಲ್ಲ.
ಒಂದು ತಿಂಗಳು ಒಂದು ತಿಂಗಳು ಜೂನ್ ಒಂದೇ ಬರಬೇಕು ಅಲ್ವಾ?
ಹಾಂ, ಜೂನ್ ಬಂದಿಲ್ಲ ಮೇಡಮ್. ಹೌದು.
ಮೂರ್ನಾಲ್ಕು ತಿಂಗಳು ಅಂತ ಹೇಳಿದ್ರೆ ತಪ್ಪು ಕಲ್ಪನೆ.
ಇಲ್ಲ ಇಲ್ಲ, ಇದು.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. gruha lakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಸಾಕಷ್ಟು ಕನ್ಫ್ಯೂಷನ್ ಇರುವಂತದ್ದು, ಸಾಕಷ್ಟು ಗೊಂದಲಗಳು ಇರುವಂತದ್ದು. ಯಾಕೆ ಅಂತಂದ್ರೆ gruha lakshmi yojane ಹನ್ನೊಂದನೇ ಕಂತಿನ ಹಣ ಏನಿದೆ ಬಿಡುಗಡೆ ಆಗಿದೆ ಅಂತ ಸಾಕಷ್ಟು ಕಡೆಗಳಲ್ಲಿ ನೀವು ಕೇಳಿರ್ಬೋದು ಅಥವಾ ನೋಡಿರ್ಬೋದು. ಸ್ವತಃ ನಾನು ಕೂಡ ನಿಮ್ಗೆ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೆ. ಇಲ್ಲಿ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಬಟ್ ಎಲ್ಲರಿಗೂ ಈ ಒಂದು ಹಣ ಬಿಡುಗಡೆ ಆಗಿಲ್ಲ. ಸ್ವತಃ lakshmi hebbalkar ಮೇಡಮ್ ಅವರು ಜೂನ್ ಇಪ್ಪತ್ತೆಂಟನೇ ತಾರೀಕು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು, ಹನ್ನೊಂದನೇ ಕಂತಿನ ಹಣವನ್ನ ನಾವು ಬಿಡುಗಡೆ ಮಾಡಿದ್ದೀವಿ ಆಲ್ರೆಡಿ. ಸೊ ಇನ್ನೇನು ಎರಡು ದಿನಗಳಲ್ಲಿ ಅಂದ್ರೆ ಜೂನ್ ಇಪ್ಪತ್ತ ಎಂಟನೇ ತಾರೀಕು ಈ ಒಂದು ಹೇಳಿಕೆಯನ್ನ ಹೇಳಿದಂತದ್ದು, ಜೂನ್ ಇಪ್ಪತ್ತೊಂಬತ್ತನೇ ತಾರೀಕು ಮತ್ತೆ ಮೂವತ್ತನೇ ತಾರೀಕು ಎರಡೂ ದಿನಗಳಲ್ಲಿ ಎಲ್ಲರಿಗೂ ಕೂಡ ಹನ್ನೊಂದನೇ ಕಂತಿನ ಹಣ ಬರುತ್ತೆ ಅನ್ನುವಂತ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಆದ್ರೆ ಇಪ್ಪತ್ತೊಂಬತ್ತು ಮತ್ತೆ ಮೂವತ್ತನೇ ತಾರೀಕು ಕಳೆದು ಏಳು ದಿನಗಳು ಕಳೆದ್ರು ಕೂಡ, ಒಂದು ವಾರ ಆದ್ರೂ ಕೂಡ gruha lakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ. ಸೊ ಇದರ ಜೊತೆಯಲ್ಲಿ ಸಾಕಷ್ಟು ಜನ ಮಹಿಳೆಯರು gruha lakshmi ಯೋಜನೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ, ಮತ್ತೆ ಹನ್ ಹನ್ನೆರಡನೇ ಕಂತಿನ ಹಣ ಬರುತ್ತೋ ಇಲ್ವೋ ಅಂತ ಸಾಕಷ್ಟು ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಆದ್ರೆ lakshmi hebbalkar ಮೇಡಮ್ ಅವರು ಮಾತ್ರ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ gruha lakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಮತ್ತೆ ಹನ್ನೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನುವಂತ ಮಾಹಿತಿಯನ್ನ ಸ್ವತಃ lakshmi hebbalkar ಮೇಡಮ್ ಅವರು ಇವತ್ತು ತಿಳಿಸ್ಕೊಟ್ಟಿರುವಂತದ್ದು. ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ನೀವು ದಿನಾಲೂ ಕೂಡ ಪಡಿಬೇಕು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಉಚಿತವಾಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಇಷ್ಟ ಆದ್ರೆ. ಓಕೆ ಸ್ನೇಹಿತರೆ, gruha lakshmi ಯೋಜನೆಯ ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣದ ಬಗ್ಗೆ ಏನ್ ಹೇಳಿದ್ದಾರೆ ಅನ್ನುವಂತನ್ನ ನಿಮ್ಗೆ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನೀವು ನ್ಯೂಸ್ ಚಾನೆಲ್ಗಳಲ್ಲಿ ಕೂಡ ನೋಡಿರ್ಬೋದು ಅಥವಾ ನಿಮ್ಗೆ ಈ ಒಂದು ವಿಷಯ ತಲುಪಿರ್ಬೋದು. ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಮೀಸಲಿಟ್ಟಿರುವಂತಹ ಅನುದಾನವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ತಾ ಇದ್ದಾರೆ. ಅಂದ್ರೆ gruha lakshmi ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಈ ಒಂದು ಯೋಜನೆಗಳಿಗೆ ಆ ಒಂದು ಹಣವನ್ನ ಬಳಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ಇಲ್ಲಿ ಸಾಕಷ್ಟು ಕಡೆಗಳಲ್ಲಿ ನೀವು ನೋಡಿರ್ಬೋದು. ಸೊ ಇದು ನಿಜಾನೇ, ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಮೀಸಲಿಟ್ಟಿರುವಂತಹ ಹಣವನ್ನ gruha lakshmi ಯೋಜನೆಗೆ ಮತ್ತೆ ಗೃಹ ಜ್ಯೋತಿ ಯೋಜನೆಗೆ ಮತ್ತೆ ಗ್ಯಾರಂಟಿ ಯೋಜನೆಗಳ ಬಳಕೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಇದೇ ಜನರಿಗೆ ಅನುಮಾನಕ್ಕೆ ದಾರಿ ಮಾಡಿ ಕೊಡ್ತಾ ಇದೆ. ಯಾಕೆ ಅಂತಂದ್ರೆ ಸರ್ಕಾರಕ್ಕೆ ಗ್ಯಾರಂಟಿಗಳನ್ನ ನಡೆಸೋದಕ್ಕೆ ಯಾವುದೇ ರೀತಿಯಾದಂತಹ ಹಣಕಾಸಿನ ತೊಂದರೆ ಇಲ್ಲ ಅಂತ ಸ್ವತಃ ಸರ್ಕಾರನೇ ಹೇಳುತ್ತೆ. ಆದ್ರೆ ಗ್ಯಾರಂಟಿ ಯೋಜನೆಗಳಿಗೆ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಮೀಸಲಿಟ್ಟಿರುವಂತಹ ಹಣವನ್ನ ಬಳಕೆ ಮಾಡ್ತಿರೋದು ಯಾಕೆ ಅನ್ನುವಂತ ಪ್ರಶ್ನೆಯನ್ನ ಇವಾಗ ಜನರು ಮಾಡ್ತಾ ಇದ್ದಾರೆ, ಹಾಗೇನೆ ವಿರೋಧ ಪಕ್ಷದವರು ಮಾಡ್ತಾ ಇದ್ದಾರೆ. ಸೊ ಹೀಗೆ ಆದ್ರೆ ಹನ್ನೆರಡನೇ ಕಂತಿನ ಹಣವನ್ನು ಕೊಡ್ತಾರಾ ಇಲ್ವಾ ಅಥವಾ ಹನ್ನೊಂದನೇ ಕಂತಿನ ಹಣವನ್ನು ಕೊಡ್ತಾರಾ ಇಲ್ವಾ, ಎಲ್ಲ ಯೋಜನೆಗಳು ಸ್ಟಾಪ್ ಆಗುತ್ತಾ? ಸಾಮಾನ್ಯವಾದಂತಹ ಅನುಮಾನ ಮತ್ತೆ ಸಂಶಯ ಬರುವಂತದ್ದು ಸಹಜ. ಸೊ ಜನರಲ್ಲಿ ಈಗಾಗಲೇ ಬಂದಿರೋದಂತೂ ನಿಜ. ಆದ್ರೆ ಇದರ ಬಗ್ಗೆ ಅಧಿಕಾರಿಗಳನ್ನ ಕೇಳಿದಾಗ ಅಥವಾ ಸಿಎಂ ಆದಂತಹ siddaramaiah ಅವರನ್ನ ಕೇಳಿದಾಗ ಗ್ಯಾರಂಟಿ ಯೋಜನೆಗಳನ್ನ ಯಾವುದೇ ಕಾರಣಕ್ಕೂ ನಾವು ನಿಲ್ಸೋದಿಲ್ಲ ಅನ್ನುವಂತ ಸ್ಪಷ್ಟ ಹೇಳಿಕೆಯನ್ನ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. ಸೊ ಇದರ ಬಗ್ಗೆ lakshmi hebbalkar ಮೇಡಮ್ ಅವ್ರನ್ನ ಕೇಳಿದಾಗ ಸೊ ಇವತ್ತು ಕೊಟ್ಟಿರುವಂತಹ ಮಾಹಿತಿ, ಅವರು ಇವತ್ತು ಈ ಒಂದು ಅನುದಾನವನ್ನ ಬಳಸ್ತಾ ಇದ್ದೀರಲ್ಲ ಇದ್ರ ಬಗ್ಗೆ ಕೇಳಿದಾಗ lakshmi hebbalkar ಮೇಡಮ್ ಅವ್ರಿಗೆ ಅವ್ರು ಅವರು ಹೇಳಿದಂತದ್ದು ಇದು. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೂ siddaramaiah ಅವರು ಎಸ್ ಸಿ ಎಸ್ ಟಿ ಅಭಿವೃದ್ಧಿಗೆ ಎಷ್ಟು ಅನುದಾನವನ್ನ ಇಟ್ಟಿದ್ರು, ಬಿಜೆಪಿ ಸರ್ಕಾರ ಬಂದಾಗ ಅಂದ್ರೆ ಅದಾದ್ಮೇಲೆ ಬಿಜೆಪಿ ಸರ್ಕಾರ ಬಂದಾಗ ಅದನ್ನು ಎಷ್ಟು ಕಡಿತ ಮಾಡಿದ್ರು. ಸೊ ಈಗ ನಾವು ಕೂಡ ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನ ಬಳಸ್ತಾ ಇದ್ದೀವಿ, ಆದ್ರೆ ಗ್ಯಾರಂಟಿಗಳಲ್ಲೂ ಎಸ್ ಸಿ ಎಸ್ ಟಿ ಸಮುದಾಯದವರು ಇದ್ದಾರೆ. ಅಂದ್ರೆ ನಾವೇನು ಎಸ್ ಸಿ ಎಸ್ ಟಿ ಸಮುದಾಯದಿಂದ ಹಣವನ್ನ ಏನು ಅನುದಾನವನ್ನ ಮೀಸಲಿಟ್ಟಿರುವಂತಹ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಅಂದ್ರೆ gruha lakshmi ಯೋಜನೆಗೆ ಬಳಸ್ತಾ ಇದೀವಲ್ಲ, ಆ ಒಂದು gruha lakshmi ಯೋಜನೆಯಲ್ಲೂ ಕೂಡ ಎಸ್ ಸಿ ಎಸ್ ಟಿ ಸಮುದಾಯದವರು ಇದ್ದಾರೆ, ಎಸ್ ಸಿ ಎಸ್ ಟಿ ಜನರು ಇದ್ದಾರೆ. ಇವರಿಗೆ ನಾವು ಮೊದಲ ಆದ್ಯತೆಯನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ lakshmi hebbalkar ಮೇಡಮ್ ಅವರು ಏನ್ ಹೇಳ್ತಾ ಇದಾರೆ ಅಂತ ನೋಡಿದ್ರೆ, ಈ ಗ್ಯಾರಂಟಿ ಯೋಜನೆಗಳಲ್ಲಿ ಅಂದ್ರೆ ಗೃ ಎಕ್ಸಾಂಪಲ್ಗೆ gruha lakshmi ಯೋಜನೆಯಲ್ಲಿ ಯಾರು ಎಸ್ ಸಿ ಎಸ್ ಟಿ ಸಮುದಾಯದವರು ಇದ್ದಾರೆ, ಎಸ್ ಸಿ ಎಸ್ ಟಿ ಜನರು ಯಾರಿದ್ದಾರೆ, ಅವರಿಗೆ ಮೊದಲು ಹನ್ನೊಂದನೇ ಕಂತಿನ ಹಣ ಹೋಗಿದೆ ಅನ್ನುವಂತಹ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಸೊ ಇದು ನೀವು ಮುಖ್ಯವಾಗಿ ಗಮನಿಸಬೇಕಾದಂತಹ ಒಂದು ವಿಷಯ. ಸೊ ನೀವೇನಾದ್ರೂ ಎಸ್ ಸಿ ಎಸ್ ಟಿ ಸಮುದಾಯದವರು ಆಗಿದ್ರೆ ಸೊ ನಿಮ್ಗೆ gruha lakshmi ಯೋಜನೆ ಹನ್ನೊಂದನೇ ಕಂತಿನ ಹಣ ಬಂದಿದ್ಯಾ ಇಲ್ವಾ ಅಂತ ಒಂದ್ಸಾರಿ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಸೊ ಇಲ್ಲಿ ಲಾಸ್ಟ್ ಅಲ್ಲಿ ನಿಮ್ಗೆ ವಿಡಿಯೋ ಕ್ಲಿಪ್ ಅನ್ನು ಕೂಡ ಹಾಕ್ತೀನಿ, lakshmi hebbalkar ಮೇಡಮ್ ಅವರು ಮಾತಾಡಿರುವಂತದ್ದು. ಸೊ ಇದರ ಜೊತೆಗೆ ಕಳೆದ ಕೆಲವು ದಿನಗಳ ಹಿಂದೆ ಸಾಕಷ್ಟು ಜನ ಮಹಿಳೆಯರು ಅಂದ್ರೆ gruha lakshmi ಯೋಜನೆಯ ಫಲಾನುಭವಿಗಳು ನಮ್ಗೆ ಎರಡು ತಿಂಗಳಿನಿಂದ ದುಡ್ಡು ಬಂದಿಲ್ಲ, ಹನ್ನೊಂದನೇ ಕಂತಿನ ಹಣ ದುಡ್ಡು ಬಂದಿಲ್ಲ ಅಂತ ಸಾಕಷ್ಟು ಕಡೆಗಳಲ್ಲಿ ಹೇಳ್ತಿರುವಂತದ್ದು, ಸಾಕಷ್ಟು ಹೇಳಿಕೆಗಳನ್ನು ಕೊಟ್ಟಿರುವಂತದ್ದು. ಇದು lakshmi hebbalkar ಮೇಡಮ್ ಅವರ ಗಮನಕ್ಕೂ ಕೂಡ ಬಂದಿರುವಂತದ್ದು. ಸೊ ಇದಕ್ಕೆ ಅವರೇನು ಉತ್ತರವನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, first preference S C S T ಸಮುದಾಯಕ್ಕೆ ಕೊಡ್ತೀವಿ. So S C S T ಸಮುದಾಯಕ್ಕೆ ಫಸ್ಟ್ gruha lakshmi ಹಣ ಹೋಗುತ್ತೆ. ಸೊ ಅದಾದ್ಮೇಲೆ ಬೇರೆಯವರ ಎಲ್ಲರಿಗೂ ಕೂಡ ಈ ಒಂದು gruha lakshmi ಯೋಜನೆ ಹನ್ನೊಂದನೇ ಕಂತಿನ ಹಣ ಹೋಗುತ್ತೆ ಅನ್ನುವಂತಹ ಮಾಹಿತಿಯನ್ನ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಆದ್ರಿಂದ ನಿಮ್ಗೆ ಏನಾದ್ರೂ gruha lakshmi ಯೋಜನೆ ಹನ್ನೊಂದನೇ ಕಂತಿನ ಹಣ ಬಂದಿದ್ಯಾ, ನೀವೇನಾದ್ರೂ ಒಂದ್ ವೇಳೆ ಎಸ್ ಸಿ ಎಸ್ ಟಿ ಸಮುದಾಯದವರು ಆಗಿದ್ರೆ ನಿಮ್ಗೆ ಬಂದಿದ್ಯಾ ಇಲ್ವಾ ಅನ್ನುವಂತನ್ನ ತಿಳಿಸ್ಕೊಡಿ. ಸೊ ಇನ್ನು ನೆಕ್ಸ್ಟ್ ಹನ್ನೊಂದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವರಿಗೆ ಯಾವಾಗ ಬರುತ್ತೆ, ಹಾಗೇನೆ ಹನ್ನೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ನಾವು ಕೊನೆಯದಾಗಿ ಅಂದ್ರೆ ಹತ್ತನೇ ಕಂತಿನ ಹಣವನ್ನ ಮೇ ಐದನೇ ತಾರೀಕು ಬಿಡುಗಡೆ ಮಾಡಿತ್ತು ಕೊನೆಯದಾಗಿ. ಸೊ ಅದಾದ್ಮೇಲೆ ಜೂನ್ ತಿಂಗಳಿದ್ದು ಮಾತ್ರ ಬರಬೇಕು. ಜೂನ್ ಹಣವನ್ನ ಅಂದ್ರೆ ಹನ್ನೊಂದನೇ ಕಂತಿನ ಹಣವನ್ನು ಕೂಡ ನಾವು ಈಗಾಗಲೇ ಪುಷ್ ಮಾಡಿದೀವಿ, ಅಂದ್ರೆ ನಾವು ಬಿಡುಗಡೆ ಮಾಡಿ ಆಲ್ರೆಡಿ ಪುಷ್ ಆಗಿದೆ. ಸೊ ಇನ್ನೇನು ಕೆಲವು ದಿನಗಳಲ್ಲಿ ಈ ಒಂದು ಹನ್ನೊಂದನೇ ಕಂತಿನ ಹಣ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಇನ್ನು ಕ ಮುಂದಿನ ಎರಡು ಮೂರು ದಿನಗಳ ಒಳಗಡೆ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬಂದ್ರೆ ಖುಷಿ, ಬಂದಿಲ್ಲ ಅಂತಂದ್ರೆ ಸೊ ಇಲ್ಲಿ ಜನರಿಗೆ ನಂಬಿಕೆ ಹೋಗುತ್ತೆ ಅಂತಾನೆ ಹೇಳ್ಬೋದು. ಸೊ ಒಂದ್ ವೇಳೆ ನಿಮ್ಗೇನಾದ್ರೂ gruha lakshmi ಯೋಜನೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಇನ್ನು ಮುಂದಿನ ಮೂರು ದಿನಗಳ ಒಳಗಡೆ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನ lakshmi hebbalkar ಮೇಡಮ್ ಅವರು ತಿಳಿಸಿದ್ದಾರೆ. ಸೊ ಒಂದ್ ವೇಳೆ ನಿಮ್ಗೆ ಏನಾದ್ರು ಬಂದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಸೊ ಅದರ ಜೊತೆಯಲ್ಲಿ ಈಗಾಗಲೇ ಎಸ್ ಸಿ ಎಸ್ ಟಿ ಸಮುದಾಯದ ಜನರಿಗೆ, ಅಂದ್ರೆ ಎಸ್ ಸಿ ಎಸ್ ಟಿ ಯಾರು gruha lakshmi ಯೋಜನೆಯ ಫಲಾನುಭವಿಗಳಿದ್ದಾರೆ ಎಸ್ ಸಿ ಎಸ್ ಟಿ ಸಮುದಾಯದವರು, ಅವ್ರಿಗೆ ಈಗಾಗ್ಲೇ ರಾಜ್ಯದಂತ ಅಂದ್ರೆ karnataka ದಲ್ಲಿರುವಂತಹ ಎಲ್ಲಾ ಮಹಿಳೆಯರು ಕೂಡ ಹನ್ನೊಂದನೇ ಕಂತಿನ ಹಣ ಹೋಗಿದೆ, ಹನ್ನೊಂದನೇ ಕಂತಿನ ಹಣ ಜಮೆ ಆಗಿದೆ ಅಂತ ತಿಳಿಸಿದ್ದಾರೆ. ಸೊ ಆ ಒಂದು ಹಣ ನಿಮ್ಗೆ ಬಂದಿದ್ಯಾ ಅಂದ್ರೆ ನೀವೇನಾದ್ರೂ ಎಸ್ ಸಿ ಎಸ್ ಟಿ ಸಮುದಾಯದವರು ಆಗಿದ್ರೆ ನಿಮ್ಗೆ ಹನ್ನೊಂದನೇ ಕಂತಿನ ಹಣ ಬಂದಿದ್ಯಾ ಇಲ್ವಾ ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ಸೊ ಇದಿಷ್ಟು ಹನ್ನೊಂದನೇ ಕಂತಿನ ಹಣದ ಬಗ್ಗೆ. ಇನ್ನು ಹನ್ನೆರಡನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಜೂನ್ ತಿಂಗಳ ಹಣವನ್ನ ಅಂದ್ರೆ ಹನ್ನೊಂದನೇ ಕಂತಿನ ಹಣವನ್ನ ಮೊದಲು ಬಿಡುಗಡೆ ಮಾಡ್ಬಿಡ್ತೀವಿ. ಸೊ ಅದಾದ್ಮೇಲೆ ಸೊ ಜುಲೈ ತಿಂಗಳ ಹಣವನ್ನ ಅಂದ್ರೆ ಹನ್ನೆರಡನೇ ಕಂತಿನ ಹಣವನ್ನ ಜುಲೈ ಹದಿನೈದನೇ ತಾರೀಕಿನ ನಂತರ ಬಿಡುಗಡೆ ಮಾಡ್ತೀವಿ. ಸೊ ಈಗಾಗಲೇ ಹನ್ನೊಂದನೇ ಕಂತಿನ ಹಣವನ್ನ ಟ್ರೆಜರಿಯಿಂದ ಕ್ಲಿಯರ್ ಆಗಿ ಡಿ ಬಿ ಟಿಗೆ ಪುಷ್ ಮಾಡಿದ್ದೀವಿ. ಸೊ ಇನ್ನು ಎರಡರಿಂದ ಮೂರು ದಿನಗಳಲ್ಲಿ ಹನ್ನೊಂದನೇ ಕಂತಿನ ಹಣ ಬರುತ್ತೆ. ಸೊ ಅದಾದ್ಮೇಲೆ ಹನ್ನೆರಡನೇ ಕಂತಿನ gruha lakshmi yojane ಹಣವನ್ನ ಜುಲೈ ಹದಿನೈದನೇ ತಾರೀಕಿನ ನಂತರ ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ನಾನು ಅವಾಗ್ಲೇ ಹೇಳ್ದಂಗೆ ಹನ್ನೊಂದನೇ ಕಂತಿನ ಹಣ ಏನಿದೆ, ಈ ಒಂದು ಹನ್ನೊಂದನೇ ಕಂತಿನ ಹಣ ಇನ್ನು ಎರಡು ಮೂರು ದಿನಗಳಲ್ಲಿ ಬರುತ್ತೆ ಎಲ್ಲರಿಗೂ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿಯಾಗಿ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಅಂದ್ರೆ ಮಹಿಳೆಯರಿಗೂ ಬಂದ್ರೆ ಜನರಿಗೆ ಒಂದ್ ರೀತಿ ನಂಬಿಕೆ ಇರುತ್ತೆ, ಇಲ್ಲ ಅಂತಂದ್ರೆ ಜನರಿಗೆ ಖಂಡಿತವಾಗ್ಲೂ ನಂಬಿಕೆ ಇರೋದಿಲ್ಲ. ಸೊ ಇಲ್ಲಿ ನಾನು ಯಾವ ಪಕ್ಷದ ಪರನು ಮಾತಾಡ್ತಾ ಇಲ್ಲ, ವಿರೋಧನೂ ಮಾಡ್ತಾ ಮಾತಾಡ್ತಾ ಇಲ್ಲ, ಇಲ್ಲಿ ಇರುವಂತಹ ಒಂದು ಸತ್ಯಾಂಶವನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ಹನ್ನೆರಡನೇ ಕಂತಿನ ಹಣವನ್ನ ಜುಲೈ ಹದಿನೈದನೇ ತಾರೀಕಿನ ಮೇಲೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ನಡ್ಕೊಂಡ್ರೆ ಜನರಿಗೆ ನಂಬಿಕೆ ಇರುತ್ತೆ, ಇಲ್ಲಾಂದ್ರೆ ಖಂಡಿತವಾಗ್ಲೂ ಜನರಿಗೆ ನಂಬಿಕೆ ಹೋಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇದರ ಬಗ್ಗೆ lakshmi hebbalkar ಮೇಡಮ್ ಅವರು ಮಾತಾಡಿರುವಂತಹ ಒಂದು ವಿಡಿಯೋ ಕ್ಲಿಪ್ ಅನ್ನ ಇವತ್ತು ಮಾತಾಡಿರುವಂತದ್ದು. ಸೊ ವಿಡಿಯೋ ಕ್ಲಿಪ್ ಅನ್ನ ಇಲ್ಲಿ ಕೊನೆಯದಾಗಿ ಹಾಕ್ತೀನಿ, ಅದಾದ್ಮೇಲೆ ವಿಡಿಯೋ ಎಂಡ್ ಆಗುತ್ತೆ. ಸೊ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇವಾಗ ವಿಡಿಯೋ ಬರುತ್ತೆ, ನೀವು ನೋಡ್ಬೋದು.
ಯಾಕಂತಂದರೆ ಅವರೇ ಗೊತ್ತಿದೆ, ಅವರು ಏನು ನಾವು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಮಾನ್ಯ ಮುಖ್ಯಮಂತ್ರಿಗಳಾದಂಥ siddaramaiah ನವರು ಎಷ್ಟು ಎಸ್ ಸಿ ಎಸ್ ಟಿ ಜನಕ್ಕೆ C P T S P ಎಷ್ಟು ಇಟ್ಟಿದ್ರು, ಅದನ್ನು ಎಷ್ಟು ಅವರು ತಮ್ಮ ಸರ್ಕಾರದ ಅವಧಿಯಲ್ಲಿ ಕಡಿತ ಮಾಡಿದ್ದಾರೆ. ಈಗ ನಾವು ನಮ್ಮ ಗ್ಯಾರಂಟಿಗಳಿಗೆ ಬಳಸ್ಕೊಳ್ತಾ ಇದ್ದೀವಿ ಅಂತಂದರೆ ನಮ್ಮ ಗ್ಯಾರಂಟಿಗಳಲ್ಲೂ ಕೂಡ S C P T S P ಇದೆ. ನಮ್ಮ ಗ್ಯಾರಂಟಿಗಳಲ್ಲೂ ಕೂಡ ನಾವು ಎಸ್ ಸಿ ಎಸ್ ಟಿಗಳಿಗೆ ಮೊದಲ ಆದ್ಯತೆ ಕೊಡ್ತೀವಿ. ಈಗ ನೀವು ಸುಮಾರು ದಿನದಿಂದ ನೋಡ್ತಾ ಇರ್ಬೋದು, ಒಂದು ತಿಂಗಳದಿಂದ ನಮ್ಮ gruha lakshmi ಹಣ ಸುಮಾರು ಕಡೆ ಬಂದಲ್ಲ ಬಂದಲ್ಲ ಅಂತ ಹೇಳ್ತಾರೆ. ಬಟ್ ಎಸ್ ಸಿ ಎಸ್ ಟಿಗಳಿಗೆ ಮೊದಲು ಆದ್ಯತೆ ಕೊಟ್ಟು ಈಗಾಗಲೇ ಇಡೀ ರಾಜ್ಯಾದ್ಯಂತ ಎಸ್ ಸಿ ಎಸ್ ಟಿಗಳಿಗೆ ದುಡ್ಡು ಹಾಕಿದ್ದೀನಿ ನಾನು. ಸೊ ನಾವು ಗ್ಯಾರಂಟಿಗೆ ತೊಗೊಂಡಿದ್ದೀವಿ ಅಂತಂದರೆ ಅವರು ಕೂಡ ನಮ್ಮ ಫಲಾನುಭವಿಗಳಿದ್ದಾರೆ. ಬಟ್ ಮೊದಲು ಅವ್ರು ಅದಕ್ಕೆ ಉತ್ತರ ಕೊಡಲಿ. ಎಸ್ ಸಿ ಎಸ್ ಟಿ ಜನರಿಗೆ ಜನಾಂಗಕ್ಕೆ ಇಟ್ಟಂಥ ಹಣವನ್ನು ಎಷ್ಟು siddaramaiah ಸರ್ ಇಟ್ಟಿದ್ರು, ಇವ್ರು ಎಷ್ಟು ಅದನ್ನು ಇಟ್ಟಿದ್ದಾರೆ, ಮೊದಲು ಅದಕ್ಕೆ ಉತ್ತರ ಕೊಡಲಿ, ಆಮೇಲೆ ಇದ್ರ ಬಗ್ಗೆ ಚರ್ಚೆ ಮಾಡಿ.
gruha lakshmi ಹಣ ಮೂರ್ನಾಲ್ಕು ತಿಂಗಳಾದ ನಂತರ ದುಡ್ಡೇ ಬರ್ತಾ ಇಲ್ಲ ಅನ್ನೋದು ಈಗ.
ಬ್ರದರ್, ತಪ್ಪು.
ಇಲ್ಲ, ಹೋದ ತಿಂಗಳು ಬಂದಿಲ್ಲ.
ಇಲಾಖಾ ಮಂತ್ರಿ ಹತ್ರ ನೀವು ಮಾತಾಡ್ತಾ ಇದ್ರ. ಮೇ ಐದನೇ ತಾರೀಕಿಗೆ ಕೊನೆಯದಾಗಿ ಬಂದಿದೆ, ಆಯ್ತಾ?
ಅದೇ ಲಾಸ್ಟ್ ಮಂತ್, ಲಾಸ್ಟ್ ಜೂನಿಂದ ಬಂದಿಲ್ಲ.
ಒಂದು ತಿಂಗಳು ಒಂದು ತಿಂಗಳು ಜೂನ್ ಒಂದೇ ಬರಬೇಕು ಅಲ್ವಾ?
ಹಾಂ, ಜೂನ್ ಬಂದಿಲ್ಲ ಮೇಡಮ್. ಹೌದು.
ಮೂರ್ನಾಲ್ಕು ತಿಂಗಳು ಅಂತ ಹೇಳಿದ್ರೆ ತಪ್ಪು ಕಲ್ಪನೆ.
ಇಲ್ಲ ಇಲ್ಲ, ಇದು.
ಜೂನ್ಗೂ ಕೂಡ ಈಗಾಗಲೇ ಡಿ ಬಿ ಟಿಯನ್ನು ಪುಷ್ ಮಾಡಾಗಿದೆ. Already S C S T ಅವ್ರಿಗೆ ಈಗಾಗಲೇ ಮುಟ್ಟಿದೆ ಇಡೀ ರಾಜ್ಯದಲ್ಲಿ. ಇದು ಕೂಡ ಏನು ಜೂನು ಮತ್ತು ಜುಲೈ ಏನಿದೆ, ಜೂನದ ಮೊದಲು ಹಾಕ್ತೀವಿ, ಜುಲೈದು ಫಿಫ್ಟೀನ್ತ್ ನಂತರ ಹಾಕ್ತೀವಿ. ಈಗಾಗಲೇ ಡಿ ಬಿ ಟಿ ಪುಷ್ ಮಾಡಾಗಿದೆ, ಟ್ರೆಸರಿಯಿಂದ ಕ್ಲಿಯರ್ ಆಗಿ ಡಿ ಬಿ ಟಿ ಪುಷ್ ಆಗಿದೆ. ಇನ್ನೇನು ಎರಡು ಮೂರು ದಿನದಲ್ಲಿ ಎಲ್ಲರಿಗೂ ಹಣ ಸಿಗುತ್ತೆ.
ಮೂಡ.